ಜಯಂಟಿ ಅಲ್ಲ ಇದ್ದಾರೆ ಸಾರು, ಕರಿತೀನಿ ತಡಿ. ಹ್ಞೂ, ನೀನು ಅವ್ರು ಇವ್ರನ್ನ ಮಾತಾಡ್ಸಕ್ಕೆ ಹೋಗ್ಬೇಡ. ಹ್ಞೂ, ನಮ್ಮೂರಾರ್ನ ಹೊರಗೆ ಬಂದಾಗ ಮಾತಾಡಿಸ್ಮಂತಿ, ಇಲ್ಲಾಂದ್ರೆ ಊಟಕ್ಕೆ ಪಾಟಕ್ಕೆ ಹೋದಾಗ್ಲ ವಾಶ್ರೂಮ್ಗೆ ಹೋದಾಗ ಮಾತಾಡಿಸ್ಮಂತಿ. ಹ್ಞೂ, ಅವ್ರ ಸಾರ್ ಎದುರಿಗೆ ಅವ್ರನ್ನೆಲ್ಲ ಮಾತಾಡಿಸ್ಬೇಡ. ಏ, ಅವಳು ನಮ್ಮೂರಳು ಇವಳಿದ್ಲ, ಸರಸ್ವತಿ ಸಿಕ್ಕಿದ್ಲಲ್ಲ, ಮಾತಾಡಿಸ್ತೆ ಅಷ್ಟೇ. ಹ್ಞೂ, ಕರಿ, ಅದು ಯಾರು ನೋಡೋಣ ಅದಿಲ್ಲಿ ನಿಮ್ಮ ಸಾರು. ಸರ್, ಸರ್, ಬನ್ನಿ ಸರ್ ಇಲ್ಲಿ.
ಹೇಳ್ರಮ್ಮ, ಹೋಗ್ರಿ, ಕೆಲಸ ಸ್ಟಾರ್ಟ್ ಮಾಡೋಗ್ರಿ.
ಸರ್, ನಮ್ಮ ಮನೆ ಹತ್ರ ಒಂದು ಆಂಟಿ ಇದೆ, ಕೆಲ್ಸಕ್ಕೆ ಕರ್ಕೊಂಬರ್ತೀವಿ ಅಂತ ನಿನ್ನೆ ಹೇಳಿದ್ವಲ್ಲ ಸರ್, ಇವತ್ತು ಕರ್ಕೊಂಡು ಬಂದಿದ್ದೀವಿ ಸರ್ ಇವ ಆಂಟಿನ.
ಹೌದೇನಮ್ಮ? ಏನು ಕೆಲಸ ಮಾಡ್ತೀಯ ನೀನು? ಗಾರ್ಮೆಂಟ್ಸಲ್ಲಿ ಯಾವತ್ತಾದರೂ ಮಾಡಿದೀಯಾ? ಹಾಂ, ಏನು ಕೆಲಸ ಮಾಡ್ತೀಯಾ?
ಇಲ್ಲ ಸರ್, ನಾವು ಯಾವತ್ತು ನನ್ನ ಗಾರ್ಮೆಂಟ್ಸ್ ಮೆಟ್ಲೇ ಇರ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾವು ಗಾರ್ಮೆಂಟ್ಸಿಗೆ ಬರ್ತಾ ಇರೋದು. ಹ್ಞೂ, ಇದೇ ಫಸ್ಟ್ ಅಂದರೆ ಫಸ್ಟ್. ನೀವು ಯಾವ ಕೆಲಸ ಕೊಟ್ಟರು ಮಾಡ್ತೀನಿ ನಾನೇನು, ನನಗೇನಿಲ್ಲ, ಒಂದು ಸತಿ ತೋರಿಸ್ತಿದ್ದಂಗೆ ಸಾಕು, ನಾನೆಲ್ಲ ಪಟ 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 ಅಂತ ಮಾಡಿಬಿಡ್ತೀನಿ. ಹ್ಞೂ, ನೀವು ಒಂದು ಸತಿ ತೋರಿಸ್ರಿ ಸಾಕು ಅಷ್ಟೇನೆ.
ನೋಡ್ರಿ ಗಂಗವ್ರೆ, ಹಿಂಗಿರ್ಬೇಕು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು. ಸರ್, ನೀವೇನು ಕೆಲಸ ಕೊಟ್ರು ಪಟ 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 ಅನ್ನಂಗೆ ಮಾಡ್ಬಿಡ್ತೀನಿ ಸರ್ ಅಂತ ಹಿಂಗೆ ಹೇಳೋರು ಇರಬೇಕು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು. ನೀವು ಹೇಳ್ತೀರಾ, ಹ್ಞೂ ಬಾರಮ್ಮ ಗಂಗಮ್ಮ ಬಾರಮ್ಮ, ಇದೇನಾದ್ರೂ ಫಿನಿಶಿಂಗ್ ಮಾಡು, ಇದನ್ನೇನಾದ್ರೂ ಸ್ಲೀವ್ ಅಟ್ಯಾಚ್ ಮಾಡು, ಬಾರಮ್ಮ ಇದೇನಾನ ಕಾಲರ್ ಅಟ್ಯಾಚ್ ಮಾಡು ಅಂತ ನಿಮ್ಗೇನಾದರೂ ಹೇಳಿದ್ರೆ, ಸಾರ್ ನನಗೆ ಬರಲ್ಲ ಸರ್ ಅಂತ ಮಕ ಇಲ್ಲೇ ಬಿಡ್ತೀರಾ. ನೋಡ್ರಿ ಇವ್ರು ಹೆಂಗೆ ಹೇಳ್ತಾರೆ, ಯಾವ ಕೆಲಸ ಬಿಟ್ರು ಮಾಡ್ತೀನಿ ಸರ್, ನನ್ನ ಕಣ್ಣಾಗ ನೋಡ್ಬಿಟ್ಟು ಒಂದೇ ಸತಿ ಪಟ ಪಟ ಅನ್ನಂಗೆ ಮಾಡ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ, ಹಿಂಗಿರ್ಬೇಕು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು.
ಹ್ಞೂ ಸರಿ, ಆಂಟಿ ತುಂಬ ಫಾಸ್ಟು, ಕೆಲಸ ಚೆನ್ನಾಗಿ ಮಾಡುತ್ತೆ. ಯಾವುದಾದ್ರೂ ಕೆಲಸ ತೋರಿಸ್ಕೊಡಿ ಸರ್, ಮಾಡುತ್ತೆ. ಹ್ಞೂ, ಇನ್ನು ಟೈಲರ್ ಕೆಲಸ ಬರಲ್ಲ ಸರ್, ಹೆಲ್ಪರ್ ಕೆಲಸಕ್ಕೆ ಹಾಕ್ಬಿಡಿ ಆಂಟಿನ.
ಅಲ್ಲ, ಇವ್ರು ಇಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ, ಸರ್ ನೀವು ಯಾವ ಕೆಲ್ಸಕ್ಕೆ ಬಿಟ್ಟರು ನಾನು ಪಟ್ ಪಟ್ ಅನ್ನಂಗೆ ಮಾಡ್ಬಿಡ್ತೀನಿ ಅಂತ ಹೇಳಿ ಇವ್ರಿಗೆ ಟೈಲರ್ ಕೆಲಸ ಕೊಟ್ಬಿಟ್ರೆ ಪೀಸ್ ಚೆನ್ನಾಗಿ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ತಾರೆ. ಹ್ಞೂ, ಮಾಡ್ತೀನಮ್ಮ ಟೈಲರ್ ಕೆಲಸ. ಎಲ್ಪರ್ ಕೆಲಸ ಮಾಡ್ತೀಯಾ, ಟೈಲರ್ ಕೆಲಸ ಮಾಡ್ತೀಯೋ?
ಏನಿಲ್ಲ ಸರ್, ನೀವು ಯಾವ್ದು ಹೇಳ್ತೀರಾ ಅದನ್ನು. ಹ್ಞೂ, ನೀವು ಯಾವ್ದು ಇಂಥ ಕೆಲಸ ತೋರಿಸ್ಬಿಟ್ಟು ಇಂಥ ಕೆಲಸ ಮಾಡಮ್ಮ ಅಂತ ಹೇಳ್ರಿ ಸರ್, ನಾನು ಪಟ ಪಟ ಅನ್ನಂಗೆ ಮಾಡಿಬಿಡ್ತೀನಿ. ಹ್ಞೂ, ನನಗೇನಿಲ್ಲ, ಯಾವ ಕೆಲಸ ಬಿಟ್ರೂ ಮಾಡೋಕ್ಕೆ ತುಂಬ ಆಸಕ್ತಿ ಐತೆ ಸರ್. ಹ್ಞೂ, ನಾನು ಎಲ್ಲದರಲ್ಲೂ ಅಷ್ಟೇ ಸರ್. ಹ್ಞೂ, ನಾನು ಚೆನ್ನಾಗಿ ಕೆಲಸ ಮಾಡ್ತೀನಿ, ನೀವು ಯಾವ ಕೆಲಸ ಕೊಟ್ಟರು ಚೆನ್ನಾಗಿ ಮಾಡ್ತೀನಿ ಸರ್.
ಇವ್ರನ್ನ ಟೈಲರ್ ಕೆಲಸಕ್ಕೆ ಹಾಕಬೇಕು ಕಣಮ್ಮ. ಹ್ಞೂ, ಟೈಲರ್ ಕೆಲಸಕ್ಕೆ ಹಾಕಿದ್ರೆ ಇಂಥವ್ರು ಹಿಂಗೆ ಕೆಲಸ ಮಾಡೋರು ಇದ್ದರೆ ಪ್ರೊಡಕ್ಷನ್ ಅವತ್ತಿಂದು ಚೆನ್ನಾಗಿ ಆಗುತ್ತೆ, ಟಾರ್ಗೆಟ್ ಕಂಪ್ಲೀಟ್ ಆಗುತ್ತೆ. ಹ್ಞೂ, ಇಂಥವ್ರನ್ನ ಎಲ್ಪರ್ ಕೆಲ್ಸಕ್ಕೆ ಹಾಕೋದಕ್ಕಾಗುತ್ತಾ? ಮಕ ಹೇಳೇ ಬಿಡ್ತಾರಲ್ಲ, ಅಯ್ಯೋ ಆಗಲ್ಲ ಸರ್, ನಮ್ಮ ಕೈಲಿ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಸರ್, ಈ ಕೆಲಸ ಬರಲ್ಲ ಅಂತ ಹೇಳ್ತಾರಲ್ಲ, ಅಂಥವ್ರನ್ನ ತಗೊಂಡೋಗಿ ಎಲ್ಪರ್ ಕೆಲ್ಸಕ್ಕೆ ಹಾಕ್ಬೇಕು. ಹ್ಞೂ, ಇವ್ರು ಇಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತ ಅಂದರೆ.
ಸರಿ ಸರ್, ಹಂಗಾದ್ರೆ ಇವ್ರಿಗೆ ಟೈಲರ್ ಕೆಲಸನೇ ಕೊಡ್ರಿ ಸರ್. ಯಾವ್ದು ಕೊಡ್ತೀರಾ ಸರ್ ಇವ್ರಿಗೆ?
ಇವ್ರಿಗೆ ಕಾಲರ್ ಫಿನಿಶಿಂಗ್ ಕೊಡ್ತೀನಿ. ಹಾಂ, ಕಾಲರ್ ಫಿನಿಶಿಂಗ್ ಮಾಡ್ತೀಯನಮ್ಮ?
ಹೇಳಿದ್ನಲ್ಲ ಸರ್, ನೀವು ಯಾವ ಕೆಲ್ಸಕ್ಕನ ಬಿಡ್ರಿ. ಹ್ಞೂ, ಇಂಥದೇ ಕೆಲಸ ಅಮ್ಮಂಗೇನಿಲ್ಲ. ನೀವು ಇಂಥ ಕೆಲಸ ಹೇಳಿ ಇಂಥ ಕೆಲಸ ಮಾಡಮ್ಮ ಅಂದರೆ ಸಾಕು, ನಾನೇನು ಒಂದು ಸತಿ ನೋಡ್ಕೊಂಬೋರ್ಗು ಸರ್, ಒಂದು ಸತಿ ಎರಡು ಸತಿ ತೋರಿಸ್ರಿ ಅಷ್ಟೇನೆ. ಹ್ಞೂ, ನಾನು ಏನಿಲ್ಲ, ಒಂದು ಸತಿ ತಪ್ಪಿರ ಎರಡು ಸತಿ ಅಷ್ಟೇ ಸರ್ ಹೇಳಿಸ್ಕೊಂಬೋದು, ತಿರ್ಗಿ ಹಗ್ಲೆಲ್ಲ ಹೇಳಿಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ತೋರಿಸ್ಕೊಡಿ ಸರ್, ಮಾಡ್ತೀನಿ. ಅಲ್ಲ ಅಯ್ಯಪ್ಪ, ಈ ಜಯಂತಿ ನೋಡು, ಅಯ್ಯಪ್ಪ, ಬಂದೇಟ್ಗೆನೆ ಗಾರ್ಮೆಂಟ್ಸ್ನ ಕೆಲಸ ತೋರಿಸ್ಬಿಟ್ರೆ ಏನಿಲ್ಲ, ಕತೆ ಗೋವಿಂದ. ಹ್ಞೂ, ನಾನು ಯಾವ ಕೆಲ್ಸಕ್ಕೆ ಬಿಟ್ಟರೆ ಮಾಡ್ತೀನಿ ಸರ್ ಅಂತ ಹೇಳುತ್ತಲ್ಲ ಬಿಲ್ಡಪ್ನಾಗಿಂದನ. ಇವ ಆಂಟಿದೊಂದು ಸ್ವಲ್ಪ ಬಿಲ್ಡಪ್ಪು. ಹ್ಞೂ, ಅಯ್ಯೋ ಶಿವನೇ, ಅಯ್ಯಪ್ಪ, ಕಾಲರ್ ಫಿನಿಶಿಂಗ್ ಹಾಕ್ನಿ ಅಂತ ಇದ್ದಾನೆ ಈ ವಯ್ಯ ನೋಡಿದ್ರೆ.
ಸುಮ್ಮನಿರಿ, ಮಾಡಲಿ. ಮಾಡಿದ್ರೆ ಗೊತ್ತಾಗುತ್ತೆ. ಅಲ್ಲ, ಇವ ಆಂಟಿ ಬಂದಿಡ್ಕೆನೆ ಬಿಲ್ಡಪ್ಪಿಂದ ನಾನು ಯಾವ ಕೆಲಸನಾದ್ರೂ ಮಾಡ್ತೀನಿ ಅಂತಂದ್ರೆ ಗಾರ್ಮೆಂಟ್ಸ್ನ ಸುಮ್ಮನೆ ಬಿಡ್ತಾರ? ರೂಪ್ತಾರ ಹಾಕೊಂಡು. ಮಾಡೋರ್ನ ಕಂಡ್ರು ಬಿಟ್ರೆ ಮಾಡಮ್ಮ ಮಾಡಮ್ಮ ಅಂತ ಏನಿಲ್ಲ, ಸರಿಯಾದ ಕೆಲ್ಸಕ್ಕೆ ಹಾಕಿ ರೂಪ್ತಾರೆ. ಇವ ಆಂಟಿ ಬಿಲ್ಡಪ್ನಿಂದನ ತೋರಿಸ್ಕೊಂಬಕ್ಕೆ ನಾನು ಯಾವ ಕೆಲ್ಸಕ್ಕೆ ಬಿಟ್ಟರು ಮಾಡ್ತೀನಿ ಅಂತೈತಿ. ಇವ ಹೆಂಗೆ ಅರ್ಸಾಡ್ತಾನೆ, ಹೆಂಗೆ ರೇಗಾಡ್ತಾನೆ, ಇವನು ಎಂತ ಅಂಬೋದು ಗೊತ್ತಿಲ್ಲ. ಒಂದ್ಸತಿ ರೇಗಾಡಬೇಕು, ಅವಾಗ ಗೊತ್ತಾಗುತ್ತೆ. ಇವನಿಗೆ ಹಿಂಗೆ ಹೇಳೋರು ಇದ್ಬಿಟ್ರೆ ರುಬ್ಬಿಸ್ತಾನೆ ಹಾಕಿ. ಇವನು ಬರೇ ಪ್ರೊಡಕ್ಷನ್ನು ಟಾರ್ಗೆಟು, ಟಾರ್ಗೆಟ್ ಕಂಪ್ಲೀಟ್ ಆಗಿಲ್ಲ, ಪ್ರೊಡಕ್ಷನ್ ಆಗಿಲ್ಲ ಅಂತ ಸಾಯ್ತಾ ಇರ್ತಾನೆ. ಇಂಥವನ ಎದುರಿಗೆ ಈ ಅಮ್ಮ ಬೇರೆ. <laughs> ಸುಮ್ಮನಿರು, ಅನುಭವಿಸ್ಲೇಳು. ಅಲ್ಲ, ನಾನು ಹೇಳಿದ್ದೀನಿ ಎಲ್ಪರ್ ಕೆಲಸ ಮಾಡ್ತೀನಿ ಅಂದಂಟಿ ಅಂತ ಹೇಳ್ಕೊಂಡು ಕರ್ಕೊಂಡು ಬಂದಿದ್ದೀನಿ, ನಾನು ಯಾವುದಾದ್ರೂ ಮಾಡ್ತೀನಿ ಅಂತೈತಿ.
ಬಾರಮ್ಮ, ಒಂದ್ಸತಿ ಹೇಳ್ಕೊಡ್ತೀನಿ ಕಾಲರ್ ಫಿನಿಶಿಂಗ್ ಮಾಡೋದು, ನೋಡ್ಕೊ ಸರಿನಾ? ನೋಡಿಕೊಂಡು ಎಲ್ಲ ಥ್ರೆಡ್ ಹಾಕೋದಕ್ಕೂ ಎಲ್ಲ ಬರುತ್ತೆ ತಾನೇ?
ಸರ್, ಇವ್ರು ಯಾವತ್ತೂ ಮಾಡಿಲ್ಲ ಸರ್ ಟೈಲರ್ ಕೆಲಸನ. ಮತ್ತೆ ಯಾಕೆ ಸರ್ ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಂತೀರ? ಇವ್ರು ಟೈಲರ್ ಕೆಲಸ ಮಾಡಿಲ್ಲ ಸರ್, ಎಂದು ಟ್ರೈನಿಂಗ್ ಹೋಗಿಲ್ಲ, ಏನಿಲ್ಲ. ಸುಮ್ಮನೆ ಯಾಕೆ ಸರ್, ಎಲ್ಪರ್ ಕೆಲಸನೇ ಕೊಟ್ಬಿಡಿ ಸರ್.
ಮಿಷಿನ್ ಕಂಟ್ರೋಲ್ ಎಲ್ಲ ಬರುತ್ತೆ ತಾನೇ?
ಏ ಬರುತ್ತೆ ಸರ್, ನನಗೇನಿಲ್ಲ. ನಾನೇ ಮಿಷಿನ್ ಹಿಂಗೆ ಹಿಂಗೆ ಅಂಬೋದು, ಕಾಲಾಗ ಹಿಂಗೆ ಅಂಬೋದು, ಹಿಂಗೆ ಕೈಯಾಗ ಹಿಂಗೆ ಕೊಡೋದೆ, ಬೆಳ್ಳಗೆ ಹಿಂಗೆ ಮೆಲ್ಲಕ್ಕೆ ಹಿಂಗೆ ಗೊತ್ತಬೇಕು ಅಷ್ಟೇನಿ. ಬರುತ್ತೆ ಸರ್, ನಾನು ಹೊಲ್ದಿದ್ದೀನಿ ಮಸ್ತ ಬಟ್ಟೆನ. ಅಲ್ಲ, ಮಂತ ಒಂದು ಮಿಷಿನ್ ಇತ್ತು. ಯಾವನ ಅರ್ದಿರೋ ಪರ್ದಿರೋ ತಂಡ ಎಲ್ಲ ಇಟ್ಕೊಂಬತ್ತಿದ್ದೆ ಸರ್. ಬರುತ್ತೆ, ಮಿಷಿನ್ ಕಂಟ್ರೋಲ್ ಎಲ್ಲ ಬರುತ್ತೆ ಸರ್ ನನಗೆ. ದಾರ ಹಾಕೋಕ್ಕೆಲ್ಲ ಬರ್ತೈತಿ. ನೀವು ಯಾವ ಕೆಲಸ ಇಂಥ ಕೆಲಸ ಮಾಡಮ್ಮ ಅಂತ ಹೇಳ್ರಿ ಸಾಕು ಅಷ್ಟೇನಿ. ಎಲ್ಲ ಪಟ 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 ಪೀಸ್ ಎಷ್ಟಾನ ಇರಲಿ ಎಲ್ಲ ಖಾಲಿ ಮಾಡಿಬಿಡ್ತೀನಿ ಸರ್. ಅಯ್ಯೋ ಯಪ್ಪ, ಅಲ್ಲೋಡೆ ಇವ ಆಂಟಿನ.
ಬಾರಮ್ಮ, ಅಲ್ಲಿ ಕಾಲರ್ ಫಿನಿಶಿಂಗ್ ತೋರಿಸ್ತೀನಿ. ಕಾಲರ್ ಫಿನಿಶಿಂಗ್ ಬರಲಿಲ್ಲ ಅಂದರೆ ಸ್ಲೀವ್ ಅಟ್ಯಾಚ್ ಮಾಡ್ತೀಯಾ?
ಹಂಗಂದ್ರೆ ಯಾತ್ರದ್ದು ಸರ್?
ಸ್ಲೀವ್ ಅಟ್ಯಾಚಿಂಗ್ ಅಂದರೆ ತೋಳು ಅಟ್ಯಾಚ್ ಮಾಡೋದು. ಇದಕ್ಕೆ ಶರ್ಟಿಗೆ ತೋಳು ಅಟ್ಯಾಚ್ ಮಾಡೋದು.
ಜೋಮುನು ಅಟ್ಯಾಚ್ ಮಾಡ್ತೀನಿ, ತೋಳುನು ಅಟ್ಯಾಚ್ ಮಾಡ್ತೀನಿ, ಕಾಲರುನು ಅಟ್ಯಾಚ್ ಮಾಡ್ತೀನಿ, ಎಲ್ಲ ಅಟ್ಯಾಚ್ ಮಾಡ್ತೀನಿ ಸರ್ ನಾನು. ಬರುತ್ತೆ, ನೀವು ಇಂಥದಂತ ಹೇಳ್ರಿ ಸಾಕು ಅಷ್ಟೇನಿ. ಹೊಟ್ಟೆಲಿ ಒಂದ್ಸತಿ ಎರಡು ಸತಿ ತೋರಿಸ್ರಿ.
ಬಾರಮ್ಮ, ಬಾ ಇಲ್ಲಿ, ಕಾಲರ್ ಫಿನಿಶಿಂಗ್ ತೋರಿಸ್ತೀನಿ. ಅದೇನಾದರೂ ಬರಲಿಲ್ಲ ಅಂತಂದರೆ ಸ್ಲೀವ್ ಅಟ್ಯಾಚಿಂಗ್ ತೋರಿಸ್ತೀನಿ, ಬಾ ಇಲ್ಲಿ.
ಯಪ್ಪ, ಇವ ಆಂಟಿ ನೋಡಿ ಅಂತ ಕೆಲ್ಸಕ್ಕೆ ಬಿಟ್ಟಿದ ನೀವಯ್ಯ. ಯಪ್ಪ ದೇವ್ರೆ, ಇವಾಗ ಪ್ರೊಡಕ್ಷನ್ ಆದಂಗೆ ಕಣೆ. ಸುಮ್ಕಿರು, ನಮ್ಗೆ ಯಾಕೆ? ಇವ ಆಂಟಿ ಅನ್ಭವಿಸ್ತಾ ಗೊತ್ತಾಗುತ್ತಲ್ಲ. ಬಂದಿದ್ದ ತಕ್ಷಣ ನಾನು ಯಾವ ಕೆಲ್ಸಕ್ಕೆ ಬಿಟ್ಟು ನೋಡ್ರು ಮಾಡ್ತೀನಿ ಅಂತಾಳಲ್ಲ ಇವ ಆಂಟಿ. ಅಯ್ಯಯ್ಯಪ್ಪ, ಮಾಡಿದ್ರೆ ಗೊತ್ತಾಗುತ್ತೆ, ಸುಮ್ಮನಿರು. ಬಾ, ಕೆಲಸ ಹೇಳ್ಕೊಡ್ತಾ ಇದ್ದಾನವಯ್ಯ, ನೋಡೋಣದೇಲಿ. ಅಲ್ಲ, ಫಸ್ಟ್ ಮಿಷಿನ್ ಕಂಟ್ರೋಲ್ ಬರುತ್ತೋ ಇಲ್ವೋ ಈ ಅಮ್ಮನಿಗೆ.
ಇಲ್ಲೋಡಮ್ಮ, ಇಲ್ಲಿ ಈ ಥರ ಪೀಸ್ ಇಟ್ಕೋಬೇಕು. ಈ ಥರ ಪೀಸ್ ಇಟ್ಕೊಬಿಟ್ಟು ಈ ಥರ ಪೀಸ್ ಹಾಕೋಬೇಕು. ಪೀಸ್ ಹಾಕ್ಕೊಂಡು ಹಿಂಗೆ ಮೆಲ್ಲಕ್ಕೆ ಹಿಂಗೆ ಸ್ಲೋವಾಗಿ ಬಿಡಬೇಕು. ಸ್ಲೋವಾಗಿ ಬಿಟ್ಟು ಇದು ಒಂದೇ ಸಮಕ್ಕೆ ಎಲ್ಲ ಒಂದೇ ಸಮಕ್ಕೆ ಇರಬೇಕು. ಆಮೇಲೆ ಬಂದು ಆಮೇಲೆ ಒಂದು ಬ್ಯಾಕ್ ಟಾಕ್ ಹೊಡಿಬೇಕು, ಸರಿನಾ? ಒಂದು ಬ್ಯಾಕ್ ಟಾಕ್ ಹೊಡೆದು ಆಮೇಲೆ ಹಿಂಗೆ ಸ್ಟಾಪ್ ಮಾಡಿಬಿಡ್ಬೇಕು. ಸ್ಟಾಪ್ ಮಾಡಿ ಆಮೇಲೆ ಹಿಂಗೆ ಥ್ರೆಡ್ ಕಟ್ ಮಾಡಬೇಕು. ಥ್ರೆಡ್ ಎಲ್ಲ ನೀಟಾಗಿ ಹಿಂಗೆ ಕಟ್ ಮಾಡಿ ಮುಂದೆ ಪೀಸ್ ಹಾಕಬೇಕು, ಸರಿನಾ? ಹಿಂಗೆ ಈ ಥರ ಇಲ್ಲಿ ನೋಡಿ, ಹಿಂಗೆ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ಈ ಥರ ಹಿಂಗೆ ಸ್ಲೋವಾಗಿ ಮಿಷಿನ್ನ ಮೂವ್ ಮಾಡಬೇಕು. ಮೂವ್ ಮಾಡಿ ಹಿಂಗೆ ಬ್ಯಾಕ್ ಟಾಕ್ ಹೊಡೆದ್ಬಿಟ್ಟು ಥ್ರೆಡ್ ಎಲ್ಲ ಕಟ್ ಮಾಡಿಬಿಡ್ಬೇಕು.
ಏ ಇಷ್ಟೇ ಉದ್ದ ತಾನೇ? ಇಷ್ಟೇ ಉದ್ದ. ಏ ಮಾಡ್ಬೋದು ಸ, ಮಾಡ್ತೀನಿ. ಅಯ್ಯೋ, ಈಟೇಟ್ ಅಲಿಯೋದೇನು ದೊಡ್ಡದೆ?
ಯಪ್ಪ ನೋಡಿ, ಈ ಡೇಟ್ ಹೊಲಿಯೋದೇನು ದೊಡ್ಡದೆ ಅಂತೈತಿ, ಹೆಂಗೆ ಬೇಕಂಗೆ ಹೊಲಿಬೋದು ಅಂತ ಅನ್ಕೊಂಡೈತಿ. ಫಿನಿಶಿಂಗು ಏನು ಎತ್ತ ಅಂತ ಹೇಳಿ ಗೊತ್ತಿಲ್ಲ ಇದಕ್ಕೆ. ಹ್ಞೂ, ಅಯ್ಯೋ ಶಿವನಿ, ಈ ವಾಂಟಿನೊಂದಪ್ಪ. ಹ್ಞೂ, ಹೆಂಗೆ ಮಾಡೋದು ತಡಿ ನೋಡೋಣ ಅದೇನು.
ನೋಡಮ್ಮ, ಇಲ್ಲ ನೋಡಮ್ಮ, ಇನ್ನೊಂದ್ಸತಿ ತೋರಿಸ್ತೀನಿ ನೋಡ್ಕೊ. ಈಗ ಹಿಂಗೆ ಎಲ್ಲ ಒಂದೇ ಸಂಖ್ಯೆ ಇರಬೇಕು. ಹಿಂಗೆ ಒಂದೇ ಸಂಖ್ಯೆ ಇರಬೇಕು. ಹಿಂಗೆ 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 ಇಟ್ಬಿಟ್ಟು ಹಿಂಗೆ ಸ್ಲೋವಾಗಿ ಮಿಷಿನ್ನ ಮೂವ್ ಮಾಡಬೇಕು. ಮೂವ್ ಮಾಡಿಬಿಟ್ಟು ಹಿಂಗೆ ಬ್ಯಾಕ್ ಟಾಕ್ ಹೊಡೆದು ಆಮೇಲೆ ಥ್ರೆಡ್ ಕಟ್ ಮಾಡಿಬಿಡ್ಬೇಕು. ನೋಡ್ದಾ?
ಏ ಬಿಡ್ರಿ ಸರ್, ಇಷ್ಟೇ ತಾನೇ, ನಾನು ಮಾಡ್ತೀನಿ. ಏ ಇದು ನಾನು ಮಾಡ್ದಿಲ್ಲದ ಕೆಲಸ ಏನಲ್ಲ, ಏನು ಓಟು ಏನು ನಾವೆಲ್ಲ ಏನು ಸ್ಯಾರೆಟ್ ಪೂರ್ತಿ ಏನು ಹೊಲಿಬೇಕಮ್ಮಂಗೆ ಏನಿಲ್ವಲ್ಲ, ಈಟಿಟ್ಟುದ್ದ ತಾನೇ. ಏ ನಾನೇನಿಲ್ಲ, ಹೊಲ್ದು ಬಿಡ್ತೀನಿ ಬಿಡ್ರಿ. ಹ್ಞೂ, ಎಷ್ಟು ಬೇಕು ಹೇಳ್ರಿ ಸರ್, ಗಂಟೆಗೆ ಎಷ್ಟು ಸಹ ಪ್ರೊಡಕ್ಷನ್ನು ಕೊಡ್ತೀನಿ ಹೇಳ್ರಿ ಸರ್.
ನೋಡಮ್ಮ, ಗಂಟೆಗೆ 100 ಪೀಸ್ ಪ್ರೊಡಕ್ಷನ್ ಕೊಡಬೇಕು.
ಏ ಇವನೇನು ಗಂಟೆಗೆ ಒಂದು 200 ಹೊಲಿಬೋದು ಹೇಳು. ಹ್ಞೂ, ಆರಾಮಾಗಿ ಹೊಲಿಬೋದು, ಹೊಲಿತೀನಿ ಸರ್, ಹೊಲಿತೀನಿ. ಹ್ಞೂ, ನಾನೇನಿಲ್ಲ, ಜಲ್ ಜಲ್ದು ಫಿನಿಶಿಂಗ್ ಮಾಡ್ಕೊಡ್ತೀನಿ ಸಾ. ಹ್ಞೂ, ಏನಿಲ್ಲ, ಆರಾಮ್ ಕೆಲಸ. ಏ ಈಟೆ ಉದ್ದ ಇಟ್ಟಿಟ್ಟುದ್ದ ಹೊಲ್ದೆ ಏನು. ಹ್ಞೂ, ಅಲ್ಲಿ ಬಿಸ್ಲಾ ಕೂಲಿ ಮಾಡೋದ್ಕಿನ ಇಟ್ಟಿಟ್ಟುದ್ದ ಇಲ್ಲಿ ಹೊಲ್ದಾಗ್ತಾ ಏನು.
ನೋಡ್ರಮ್ಮ, ಎಷ್ಟು ಕಷ್ಟ ಅಲ್ವಾ ಬಿಸಿಲಲ್ಲೆಲ್ಲ ಕೆಲಸ ಮಾಡೋದು. ಇಲ್ಲಿ ಪ್ರೊಡಕ್ಷನ್ ಮಾಡಿಬಿಟ್ರೆ ನೆರಳಲ್ಲಿ ಒಳ್ಳೆ ಕೆಲಸ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಏ ಇಷ್ಟೇ ತಾನೇ, ಮಾಡ್ತೀನಿ ಬಿಡ್ರಿ ಸರ್. ಬರೀ ಸಾ ಇತ್ಲಾಗಿ. ಹಾಂ, ಹೊಲ್ದಲ್ ಹೊಲ್ದಲ್ ಹಾಕ್ಬಿಡ್ತೀನಿ. ಹಾಂ, ಇಷ್ಟೇ ತಾನೇ. ಅಯ್ಯೋ, ನಾನೇನೇನು ಶರ್ಟ್ ಪೂರ್ತಿ ಒಬ್ಬರೇ ಹೊಲಿಬೇಕು ಅನ್ಕೊಂಡಿದ್ದೆ. ಇಟ್ಟಿಟ್ಟುದ್ದ ಇಟ್ಟಿಟ್ಟುತ್ತ ಹೊಲ್ದಲ್ದಲ್ದು ಬಿಸಾಕಕ್ಕೆ ಅಂತ ದಾಡೀನಿ. ಬರೀ ಸಾ ಇಲ್ಲಿ ಇತ್ಲಾಗಿ.
ನಿಮ್ಮಂಥವ್ರು ವರ್ಕರ್ಸ್ ಇದ್ಬಿಟ್ರೆ ತುಂಬ ಖುಷಿ ಆಗುತ್ತೆ ಕಣಮ್ಮ. ಹ್ಞೂ, ಬ್ಯಾಚನ್ನು ಚೆನ್ನಾಗೇ ಒಳ್ಳೆ ಹೆಸರು ತಗೊಂಬುತ್ತೆ, ಪ್ರೊಡಕ್ಷನನ್ನು ಚೆನ್ನಾಗಾಗುತ್ತೆ, ನಮಗೂ ಸೂಪರ್ವೈಸರ್ಗಳಿಗೆ ಒಳ್ಳೆ ಹೆಸರು ಬರುತ್ತೆ. ಹ್ಞೂ, ಬ್ಯಾಚ್ಗೆ ಅವಾರ್ಡ್ ತಗೋಬೋದು ಕಣಮ್ಮ. ನಿಮ್ಮಂಥವ್ರು ಏನಾದರೂ ಕೆಲಸದಲ್ಲಿ ಇದ್ಬಿಟ್ರೆ ಎಷ್ಟು ಚೆನ್ನಾಗಿ ಹೇಳ್ತೀರಾ, ಸಾ ಮಾಡ್ತೀನಿ ಸಾ ಅಂತ ಹೇಳಿ. ಇಲ್ಲಿರೋರೆಲ್ಲ ನಮ್ಮ ಬ್ಯಾಚಾಗಿರೋರೆಲ್ಲ ಮಕ್ಕ ಹೇಳಿಬಿಡ್ತಾರೆ, ಸಾ ನನಗೆ ಆ ಕೆಲಸ ಬರಲ್ಲ ಸಾ, ನನಗೆ ಆ ಕೆಲಸ ಬರಲ್ಲ ಸಾ ಅಂತ. ಹ್ಞೂ, ನಿಮ್ಮಂಥವ್ರು ಇದ್ಬಿಟ್ರೆ ಬ್ಯಾಚ್ನಲ್ಲಿ ಚೆನ್ನಾಗಿ ಅವತ್ತಿನ ಪ್ರೊಡಕ್ಷನ್ನು ಬೇಗ ಆಗ್ಬಿಡುತ್ತೆ. ಹ್ಞೂ, ಬನ್ನಿಮ್ಮ, ಬನ್ನಿ, ಮಾಡಿ ಬನ್ನಿ. ಹ್ಞೂ, ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಕೇಳ್ರಿ.
ಏ ಅದ್ರ ಗೊತ್ತಾಗ್ದಿಲ್ದಂಥದ್ದು ಏನೈತೆ ಸರ್, ಇಟ್ಟುದ್ದನ ಆರಾಮಾಗಿ ಹೊಲ್ದಾಕ್ಬೋದು, ಮಾಡ್ತೀನಿ ಬಿಡ್ರಿ ಸರ್ ನಾ ಎಲ್ಲನ. ಹ್ಞೂ, ಬರೀ ಸಾ ಇತ್ಲಾಗಿ. ನಾನೆಲ್ಲ ಗೊತ್ತಾಗ್ಲಿಲ್ಲ ಅಂದ್ರೆ ತಿರ ಕೇಳ್ತೀನಿ. ಹಾಂ, ನಾನೇನಿಲ್ಲ, ಕಣ್ಣಾಗ ನೋಡಿ ಏನಿಲ್ಲ, ಒಂದ್ಸತಿ ನೋಡ್ಕೊಂಬರ್ಗು ನನ್ನ ಕಣ್ಣಾಗ ಒಂದ್ಸತಿ ನನ್ನ ಕಣ್ಣಾಡಿಸಿ ಹಿಂಗೆ ನನ್ನ ಕಣ್ಣಾಡ್ಸಿ ನೋಡೋವರೆಗೂ ಅಷ್ಟೇನೆ ಸಾ. ಯಪ್ಪ ಯಪ್ಪ ಯಪ್ಪ, ನಮ್ಮ ಜಯಂಟಿದು ಬಿಲ್ಡಪ್ ನೋಡಿದ್ರಲ್ಲ ಗಾರ್ಮೆಂಟ್ಸಲ್ಲಿ ಬತ್ತಿದಂಗೆ ಏನು ಬಿಲ್ಡಪ್ ತೋರಿಸ್ತೈತಿ. ಹಾಂ, ಎಷ್ಟು ದಿನ ಮಾಡುತ್ತೋ ಏನೋ ಗೊತ್ತಿಲ್ಲ ಈ ಕೆಲಸನ. ಅಯ್ಯೋ ಶಿವನಿ, ಹಾಂ, ಏನು ಹಂಗೇನೆ ಅವ್ರ ಸೂಪ್ರೈಸರ್ ಎದುರಿಗೆ ಏನು ಬಿಲ್ಡಪ್ ತೋರಿಸ್ತೈತಿ. ಹಿಂಗೆ ಬಿಲ್ಡಪ್ ತೋರಿಸಿರಿ. ಹಾಂ, ಅವರು ಬಿಲ್ಡಪ್ ತೋರ್ಸೋದಲ್ಲ, ಕೆಲಸ ಮಾಡಬೇಕು. ಹ್ಞೂ, ಗಾರ್ಮೆಂಟ್ಸಲ್ಲಿ ಸುಮ್ಮನೆ ಹೇಳೋದಲ್ಲ. ಹ್ಞೂ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ. ಹ್ಞೂ, ಹೆಂಗೆ ಮಾಡುತ್ತೆ ಏನೋ, ನಾನು ಮಾಡಿಬಿಡ್ತೀನಿ ಸಾಮ್ತೈತಿ. ಹ್ಞೂ, ಈ ವೈಗೆ ಖುಷಿ ಆಗ್ಬಿಟ್ಟೈತಿ. ಇಂಥವ್ರು ಇದ್ಬಿಟ್ರೆ ನಾನು ಚಂದಾಗಿ ಪ್ರೊಡಕ್ಷನ್ ಕೊಟ್ಟು ಒಳ್ಳೆ ಹೆಸರು ತಗೋಬೋದು ಅಂತ ಹೇಳಿ. ಹ್ಞೂ, ಈ ವಯ್ಯ ಪ್ರೊಡಕ್ಷನ್ ಪ್ರೊಡಕ್ಷನ್ ಅಂತ ಸಾಯ್ತಾನೆ ಅಂತಾರೆ ಎದುರಿಗೆ ಇದನ್ನ ಹಿಂಗೆ ಬಿಲ್ಡಪ್ ಕೊಡುತ್ತೆ. ಕೆಲಸ ತೋರ್ಸಿರ ಅಷ್ಟೇ ಗಾರ್ಮೆಂಟ್ಸಲ್ಲಿ ನುಣ್ಣಗೆ ಹಾಕ್ಕೊಂಡು ಚಟ್ನಿ ರುಬ್ದಂಗೆ ರುಬ್ತಾರೆ. ಅದನ್ನ ಮಾಡ್ಬಾರಮ್ಮ, ಇದನ್ನ ಮಾಡ್ಬಾರಮ್ಮ, ಅಲ್ಲಿ ಮಾಡ್ಬಾ, ಇಲ್ಲಿ ಮಾಡ್ಬಾ ಅಂತ ಅಲ್ಗೂ ಇಲ್ಗೂ ಸಾಯಿಸ್ತಾರೆ ಹಂಗೇನೆ. ನಾವು ಮಾಡ್ದರಿಗೆ ಗೊತ್ತು ಕೆಲಸನ, ಮಾಡ್ದಿಲ್ದವ್ರೇನು ಏ ಆರಾಮ ಮಾಡ್ಕೊಂಬರ್ಬೋದು. ಅದೇ ನೀವು ಅಜ್ಜ ಏನು ಹೇಳ್ತಿಲ್ವಿ, ಆರಾಮ ಮಾಡ್ಬೋದು, ಈಟುದ್ದ ತಾನೇ ನಾನು ಆರಾಮ ಮಾಡ್ತೀನಿ ಅಂತ ಹೇಳ್ತೈತೆ. ಅದು ಕಾಲರ್ ಫಿನಿಶಿಂಗು. ನಮ್ಮಂತಾರೆ ಅಳ್ತೀವಿ ದಿನ ಕೆಲಸ ಮಾಡೋರು. ಇನ್ನು ಎಂದು ಬಂದಿಲ್ದಾಳ ಕೆಲ್ಸಕ್ಕೆ ಏನ್ ಮಾಡ್ತಾಳೆ, ಏನು ಅವಾಂತರ ಮಾಡ್ತಾಳೋ ಏನೋ. ಓಕೆ ವೀಕ್ಷಕರೇ, ನೀವು ಏನಾದರೂ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದರೆ ಅದು ಅನುಭವ ಹೆಂಗಿದ್ರೆ ಹೆಂಗೆ ಏನು ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.